ಸೊಸೆ ಕಾಟಕ್ಕೆ ಬೇಸತ್ತು ಅತ್ತೆಯೊಬ್ಬಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಹೃದಯ ವಿದ್ರಾವಕ ಘಟನೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕಾರೆಕುರ್ಚಿ ಗ್ರಾಮದಲ್ಲಿ ನಡೆದಿದೆ. ಅತ್ತೆಯ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊಸೆ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೃತ ಮಹಿಳೆಯನ್ನ ಭರಮಾರಂಭಿಕೆ ಅರವತ್ತು ವರ್ಷ ಅಂತ ಹೇಳಲಾಗ್ತಾ ಇದೆ. ಮಧ್ಯರಾತ್ರಿ ಬಂದು ಸಾವಿಗೆ ಶರಣಾಗಿದ್ದಾರೆ ಅನ್ನುವಂಥ ಒಂದು ಅನುಮಾನ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಸೊಸೆ ಕಾಟಕ್ಕೆ ಬೇಸತ್ತು ಅತ್ತೆಯೊಬ್ಬಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಹೃದಯ ವಿದ್ರಾವಕ ಘಟನೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕಾರೆಕುರ್ಚಿ ಗ್ರಾಮದಲ್ಲಿ ನಡೆದಿದೆ. ಎಸ್, ಅತ್ತೆಯ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊಸೆ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸೊ ಇಷ್ಟು ದಿನಗಳ ಕಾಲ ನಾವು ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ, ಆ ಅತ್ತೆಗಳ ಕಾಟಕ್ಕೆ ಸೊಸೆ ಒಂದು ಕಡೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ, ಬೇಸತ್ತಿದ್ದಾರೆ, ಆ ರೀತಿ ವರದಕ್ಷಿಣೆ ಕಾಟ ಹಂಗೆ ಕೊಡ್ತಾರೆ ಹಿಂಗೆ ಕೊಡ್ತಾರೆ, ಇದೆಲ್ಲವೂ ಕೂಡ ಮಾಡ್ತಾರೆ ಅನ್ನುವಂಥದ್ದು ಅತ್ತೆಗಳ ಮೇಲೆ ಸಾಕಷ್ಟು ಒಂದಿಷ್ಟು ಆರೋಪಗಳು ಬರ್ತಾ ಇತ್ತು. ಯಾಕಂತಂದ್ರೆ ಇತ್ತೀಚಿನ ಆ ಸೊಸೆದರು ಒಂದಿಷ್ಟು ಆರೋಪ ಮಾಡ್ತಾ ಇರುವಂಥದ್ದು ಯಾವ ರೀತಿಯಾಗಿ, ನಮ್ಮತ್ತೆ ಸಿಕ್ಕಾಪಟ್ಟೆ ಆ ಬೆರಿಕಿದಾರ್ರಿ, ಸಿಕ್ಕಾಪಟ್ಟೆ ಮಾತಾಡ್ತಾರೆ, ನಮಗೆ ಬೈತಾರೆ, ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ತಾರೆ, ಹಾಗೆ ಮಾಡ್ತಾರೆ ಹೇಗೆ ಮಾಡ್ತಾರೆ. ಯಾಕಂದರೆ ಈ ಅತ್ತೆ ಸೊಸೆ ಜಗಳ ಅಂತಂದಾಗ ಸಹಜವಾಗಿ ಈ ಹಾವು ಮುಂಗುಲಿ ಜಗಳ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ. ಒಂದು ಕಡೆ ಗಮನಿಸ್ತಾ ಹೋದರೆ ಆ ರಾಜಿ ಪಂಚಾಯತಿ ಮಾಡಿ ಆಮೇಲೆ ಅದೆಲ್ಲವೂ ಕೂಡ ಒಂದು ಕಡೆ ಸೈಡಿಗೆ ಇಟ್ಟು ಎಲ್ಲವೂ ಕೂಡ ಸರಿಯನ್ನ ಮಾಡ್ಕೊಳ್ತಾ ಇದ್ರು. ಬಟ್ ಇದೀಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸೊಸೆ ಕಾಟಕ್ಕೆ ಬೇಸತ್ತು ಒಂದ್ ಕಡೆ ಅತ್ತೆಯೊಬ್ಬಳು ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥದ್ದು ಸಾಕಷ್ಟು ಹೃದಯ ವಿದ್ರಾವಕ ಘಟನೆ. ಅದರ ಜೊತೆಗೆ ಯಾಕೆ ಈ ರೀತಿಯಾಗಿ ಮಾಡ್ಕೊಂಡ್ರು ಏನು ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಒಂದ್ ಕಡೆ ಗಮನಿಸ್ತಾ ಹೋದಾಗ ಆ ಒಂದಿಷ್ಟು ಬೆಳಕಿಗೆ ಬರ್ತಾ ಇರುವಂಥದ್ದು. ನೋಡಿ, ಇದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕಾರೆಕುರ್ಚಿ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ. ಸೊ ಈಗ ಸೊಸೆ ವಿರುದ್ಧ ಎಫ್ I R ಕೂಡ ದಾಖಲಾಗಿದೆ. ಸೊ ಮೃತ ಮಹಿಳೆಯನ್ನ ಭರಮಾರಂಭಿಕೆ ಅರವತ್ತು ವರ್ಷ ಅಂತ ಹೇಳಲಾಗ್ತಾ ಇದೆ. ಸೊ ಬುಧವಾರ ಬೆಳಗಿನ ಜಾವ ಅನುಮಾನಾಸ್ಪದ ರೀತಿಯಾಗಿ ಒಂದು ಕಡೆ ನೇಣು ಬಿಗಿದ ಸ್ಥಿತಿಯಲ್ಲಿ ಒಂದು ಕಡೆ ಶವ ಪತ್ತೆಯಾಗುತ್ತೆ. ಆರಂಭದಲ್ಲಿ ಪ್ರಕರಣವನ್ನ ಕೊಲೆ ಎಂಬುದು ಒಂದು ಕಡೆ ಅನುಮಾನಕ್ಕೆ ಒಂದಿಷ್ಟು ಕಾರಣ ಆಗುತ್ತೆ. ಗ್ರಾಮದ ತೋಟದ ಮನೆಯಲ್ಲಿ ಪಂಪ್ ಹೌಸ್ನಲ್ಲಿ ಫಾರ್ಮ್ ಹೌಸ್ನಿಂದ ಸುಮಾರು ಇನ್ನೂರು ಮೀಟರ್ ದೂರದಲ್ಲಿ ಒಂದು ಕಡೆ ಭರಮಾಂಬಿಕೆ ಅವರ ಮೃತದೇಹ ಪತ್ತೆ ಆಗುತ್ತೆ. ಬೆಳಗ್ಗೆ ಪಂಪ್ ಹೌಸ್ಗೆ ತೆರಳಿದಂಥ ಮಗ ಮನುಕುಮಾರ್ ತಾಯಿಯ ಶವವನ್ನು ಕಂಡು ಒಂದ್ ಕಡೆ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ. ತಕ್ಷಣ ಶವವನ್ನ ಕೆಳಗಿಳಿಸಿ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಕುಟುಂಬಸ್ಥರು ಚೇಳೂರು ಪೊಲೀಸ್ ಠಾಣೆಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದಂಥ ಚೇಳೂರು ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಮೃತದೇಹವನ್ನು ಪರಿಶೀಲಿಸಿದಂಥ ಸಂದರ್ಭದಲ್ಲಿ ಮೃತ ಮಹಿಳೆಯ ಒಂದಿಷ್ಟು ಕಣ್ಣಿಗೆ ಗುಡ್ಡೆಯ ನಾಪತ್ತೆ ಆಗಿತ್ತು. ಬಳಿಕ ಅದನ್ನ ಪೊಲೀಸರು ಪತ್ತೆ ಮಾಡಿ ಒಂದಿಷ್ಟು ಕೊಲೆ ನಡೆದಿರಬಹುದು ಅಂತ ಒಂದಿಷ್ಟು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆ ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಸ್ಥಳವನ್ನ ಪರಿಶೀಲನೆಯನ್ನು ಈಗ ಸಹಜವಾಗಿ ಮಾಡ್ತಾ ಇರುವಂಥದ್ದು. ಸೊ ಮಧ್ಯರಾತ್ರಿ ಬಂದು ಸಾವಿಗೆ ಶರಣಾಗಿದ್ದಾರೆ ಅನ್ನುವಂಥ ಒಂದು ಅನುಮಾನ. ಸೊ ಪರಿಶೀಲನೆ ವೇಳೆ ಮೃತದೇಹವನ್ನ ನೇಣು ಬಿಗಿದ ಸ್ಥಿತಿಯಲ್ಲಿ ಏನೋ ಕೆಳಗಿಳಿಸುವಂತ ಸಂದರ್ಭದಲ್ಲಿ ಕಣ್ಣಿಗೆ ಗಾಯವಾಗಿದ್ದು, ಆ ಕಾರಣದಿಂದ ಕಣ್ಣಿನ ಭಾಗದ ಹಾನಿಯಾಗಿದೆ ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ಒಂದ್ ಕಡೆ ಸ್ಪಷ್ಟವಾಗಿದೆ. ಅಲ್ಲದೆ ಮಧ್ಯರಾತ್ರಿ ಸುಮಾರು ಒಂದು ನಲವತ್ತೈದರ ವೇಳೆಗೆ ಭರಮಾರಂಭಿಕೆ ಸ್ವತಃ ಪಂಪ್ ಹೌಸ್ಗೆ ನಡೆದುಕೊಂಡು ಬಂದು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವುದು ದೃಢಪಟ್ಟಿದೆ ಅನ್ನುವುದು. ಮತ್ತೊಂದು ಕಡೆ ಸೊಸೆಯಿಂದ ಹಿಂಸೆ ಆಗ್ತಾ ಇತ್ತು, ಅತ್ತೆಗೆ ಸಿಕ್ಕಾಪಟ್ಟೆ ಹಿಂಸೆಯನ್ನ ಕೊಡ್ತಾ ಇದ್ರು, ಆ ರೀತಿಯಾಗಿ ಒಂದ್ ಕಡೆ ಹಿಂಸೆಯನ್ನ ಕೊಡ್ತಾ ಇದ್ರು ಅನ್ನುವಂಥ ಕಾರಣದಿಂದಾಗಿ ಅತ್ತೆ ಸಿಕ್ಕಾಪಟ್ಟೆ ಚಿಂತೆಯಲ್ಲಿ ಇದ್ರಂತೆ. ಏನಪ್ಪಾ ಈಗಿನ ಕಾಲದಲ್ಲಿ ಒಂದ್ ಕಡೆ ಆ ಸೊಸೆದರೆ ಒಂದ್ ಕಡೆ ಅತ್ತೆಯವರಿಗೆ ಒಂದಿಷ್ಟು ಚಿಂತೆ ಮಾಡುವಂಥ ರೀತಿಯಾಗಿ, ಅಂತಂದ್ರೆ ಮಾನಸಿಕ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಒಂದ್ ಕಡೆ ಹಿಂಸೆಯನ್ನ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಹಿಂಗ್ ಮಾಡೋದು ಏನ್ ಕತೆ ಅನ್ನುವಂಥ ಕಾರಣದಿಂದಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ನೋಡಿ, ಈ ನಡುವೆ ಭರಮಾಂಬಿಕೆ ಅವರ ಸಾವಿಗೆ ಸೊಸೆ ಕಾವ್ಯಶ್ರೀ ಅವರ ಕಾರಣ ಎಂಬುವಂಥದ್ದು ಆರೋಪ ಮಾಡ್ತಾ ಇರುವಂಥದ್ದು ಕುಟುಂಬಸ್ಥರಿಂದ ಒಂದಿಷ್ಟು ಈ ಆರೋಪ ಕೇಳಿ ಬರ್ತಾ ಇದೆ. ಸೊ ಮತ್ತೊಂದು ಕಡೆ ಸೊಸೆ ಕಾವ್ಯಶ್ರೀ ಪ್ರತ್ಯೇಕವಾಗಿ ವಾಸಿಸಲು ಬಯಸ್ತಾ ಇದ್ರು ಅಂತ ಒಂದ್ ಕಡೆ ಆರೋಪವು ಕೂಡ ಕೇಳಿ ಬರ್ತಾ ಇರುವಂಥ. ಅಂದ್ರೆ ಮದುವೆ ಆದ ನಂತರ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇತ್ತೀಚೆಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಅತ್ತೆ ಇರಬಾರ್ದು, ಅದ್ರ ಜೊತೆಗೆ ಮನೆಯಲ್ಲಿ ಜಾಸ್ತಿ ಜನ ಇರಬಾರ್ದು, ಗಂಡ ಒಬ್ಬನೇ ಇರಬೇಕು, ಆ ನಾನು ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಸಂಸಾರ ನಾನು ಅಷ್ಟೇ ಚೆನ್ನಾಗಿರಬೇಕು, ಯಾರೂ ಇರಬಾರ್ದು, ಅತ್ತೆ ಇರಬಾರ್ದು, ಮಾವ ಇರಬಾರ್ದು, ಆ ಕಡೆ ಮೈದುನ ಇರಬಾರ್ದು, ಅದ್ರ ಜೊತೆಗೆ ಈ ಗಂಡನ ಅಕ್ಕ ತಂಗಿಯರು ಯಾರೂ ಕೂಡ ಇರಬಾರ್ದು, ಯಾಕಂದರೆ ಕಾಟ ಕೊಡೋಕ್ಕೆ ಅವ್ರು ಯಾರೂ ಕೂಡ ಇರಬಾರ್ದು, ಈ ಕಡೆ ತಾಯಿನೂ ಕೂಡ ಇರಬಾರ್ದು ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ ಇತ್ತೀಚಿನ ಸೊಸೆದರ ಅಂತಂದರೆ ಮದುವೆ ಮಾಡ್ಕೊಳ್ಳುವಂಥ ಪ್ರತಿಯೊಬ್ಬ ಕೆಲವೊಂದಿಷ್ಟು ಈ ಯುವತಿಯರಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ಒಂದು ಮತ್ತೊಂದು ಕಡೆ ಮಹಿಳೆಯರಾಗಿರ್ಬೋದು, ಯಾರೇ ಆದರೂ ಕೂಡ ಒಂದಿಷ್ಟು ಮದುವೆಯನ್ನು ಮಾಡ್ಕೊಳ್ತಾ ಇದ್ದೀರಿ ಅಂತಂದಾಗ ಒಂದಿಷ್ಟು ಆಲೋಚನೆ ಸಹಜವಾಗಿ ಬರ್ತಾ ಇರುತ್ತೆ. ಯಾವ ರೀತಿಯಾಗಿ ಅಂತಂದರೆ ಗಂಡನಿಗೆ ಒಂದು ಕಡೆ ತಾ ತಾಯಿ ಇರಬಾರ್ದು, ಯಾಕೆ ಅಂತಂದರೆ ತಾಯಿ ಕಾಟ ಇರಬಾರ್ದು, ಅತ್ತೆ ಕಾಟ ಇರಬಾರ್ದು ಅನ್ನುವಂಥ ಕಾರಣದಿಂದಾಗಿ. ಮತ್ತೊಂದು ಕಡೆ ಗಂಡನಿಗೆ ಅಕ್ಕ ತಂಗಿಯರು ಯಾರೂ ಇರಬಾರ್ದು, ಯಾಕೆ ಅಂತಂದರೆ ಅವರು ಪದೇ ಪದೇ ಬಂದ್ಬಿಟ್ಟು ಒಂದಿಷ್ಟು ಕಾಟ ಕೊಡ್ತಾ ಇರ್ತಾರಲ್ಲ, ಹಾಗಾಗಿ ಅವರು ಕೂಡ ಇರಬಾರ್ದು. ಮತ್ತೊಂದು ಕಡೆ ಜಾಸ್ತಿ ಆಸ್ತಿ ಪಾಸ್ತಿ ಒಂದಿಷ್ಟು ಪಾಲು ಕೇಳೋದಕ್ಕೆ ಒಂದು ಕಡೆ ಅವರು ತಮ್ಮನೂ ಇರಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿ, ಈ ರೀತಿಯಾದಂಥ ಸಮಾಜದಲ್ಲಿ ನಾವು ಬದುಕ್ತಾ ಇರುವಂಥ ಪರಿಸ್ಥಿತಿ. ಇಲ್ಲಿಯೂ ಕೂಡ ಏನಾಗೋಗ್ಬಿಟ್ಟಿದೆ ಅಂತಂದರೆ ಸೊಸೆ ಕಾವ್ಯಶ್ರೀ ಅವರು ಪ್ರತ್ಯೇಕವಾಗಿ ಒಂದು ಕಡೆ ಆ ವಾಸಿಸೋದಕ್ಕೆ ನಾನು ಕೂಡ ಬೇರೆಯಾಗಿ ಒಂದಿಷ್ಟು ಬದುಕುತ್ತೀನಿ, ನಾನು ಕೂಡ ಬೇರೆ ಮನೆ ಮಾಡಿಕೊಂಡು ನಾವು ಒಂದಿಷ್ಟು ಜೀವನ ನಡೆಸೋಣ, ಈ ಅತ್ತೆ ಜೊತೆ ಬೇಡ, ಮತ್ತೊಂದು ಕಡೆ ಈ ತುಂಬು ಕುಟುಂಬದಲ್ಲಿ ಬೇಡ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಅಡುಗೆ ಸರಿಯೇ ಸೇರಿಸದಂತೆ ಎಲ್ಲ ಕೆಲಸವನ್ನ ಪ್ರತ್ಯೇಕವಾಗಿ ಮಾಡಿಕೊಳ್ತಾ ಇದ್ದಂತ ತನ್ನ ಗಂಡನನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋಗುವಂತೆ ಒತ್ತಡವನ್ನ ಹಾಕ್ತಾ ಇದ್ರಂತೆ. ಸೊ ಬೆಂಗಳೂರಿನಲ್ಲಿ ಜೀವನ ಮಾಡೋಣ, ಅಲ್ಲೇ ಇದ್ಬಿಡೋಣ, ಅಲ್ಲೇ ಒಂದಿಷ್ಟು ಒಂದಿಷ್ಟು ಸಂಬಳ ಗಿಂಬಳ ಬರುತ್ತೆ, ಜಾಸ್ತಿ ದುಡ್ಡನ್ನು ಗಳಿಸಬಹುದು, ಬೆಂಗಳೂರಲ್ಲೇ ಜೀವನ ಕಟ್ಕೊಂಡ್ಬಿಡೋಣ ಅನ್ನುವಂಥದ್ದು ಪ್ರತ್ಯೇಕವಾಗಿ ಕಾವ್ಯ ಅವರು ಗಂಡನಿಗೆ ಒಂದಿಷ್ಟು ಪದೇ ಪದೇ ಆಗಿ ಹೇಳ್ತಾ ಇದ್ರಂತೆ. ಸೊ ಸೊಸೆಯ ಈ ವರ್ತನೆ ಹಾಗೂ ಮಾತುಗಳಿಂದ ಮನನೊಂದಂಥ ಇಲ್ಲಿ ಅತ್ತೆ ಆ ಭರಮಾರಂಭಿಕೆ ತೀವ್ರ ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನುವಂಥದ್ದು ಕುಟುಂಬಸ್ಥರು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಈ ಘಟನೆಗೆ ಸಂಬಂಧಿಸಿದಂತೆ ಮೃತ ಮಗನ ದೂರಿನ ಮೇರೆಗೆ ಸೊಸೆ ಕಾವ್ಯಶ್ರೀ ವಿರುದ್ಧ ಒಂದ್ ಕಡೆ ಆತ್ಮಹತ್ಯೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಪ್ರಕರಣದ ಅಡಿಯಲ್ಲಿ ಇದೀಗ ಎಫ್ಐಆರ್ ಕೂಡ ದಾಖಲಾಗಿದೆ. ಈ ಪ್ರಕರಣವನ್ನ ಚೋಳೂರು ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿ ತನಿಖೆಯನ್ನು ಮುಂದುವರಿಸಲಾಗಿದೆ. ಘಟನೆ ಕುರಿತು ಪೊಲೀಸರು ಹೆಚ್ಚಿನ ತನಿಖೆಯನ್ನು ನಡೆಸ್ತಾ ಇದ್ದು ಸತ್ಯಾಂಶ ಹೊರಬರಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.